ಭರ್ಜರಿ ಬ್ಯಾಚುಲರ್ಸ್ ಗ್ರ್ಯಾಂಡ್ ಫಿನಾಲೆ ಇವತ್ತು ಮತ್ತೆ ನಾಳೆ. ಬಟ್ ಗಗನ ಅವರು ಈ ಶೋನಲ್ಲೂ ಕೂಡ ಗೆಲ್ಲಿಲ್ಲ. ಮೂರನೇ ರಿಯಾಲಿಟಿ ಶೋ ಇದಾಗಿರುತ್ತೆ, ಬಟ್ ಈ ಶೋನಲ್ಲೂ ಕೂಡ ಗೆಲ್ಲಿಲ್ಲ. ಬಹಳಷ್ಟು ಕಣ್ಣೀರು ಹಾಕಿದ್ದಾರೆ ಗಗನ ಅವರು. ತುಂಬಾನೇ ನಿರೀಕ್ಷೆ ಇಟ್ಕೊಂಡಿದ್ರು ಅಟ್ಲೀಸ್ಟ್ ಸೆಕೆಂಡ್ ಅವ್ರು ಬರ್ತೀನಿ ಅಂತ, ಬಟ್ ಇವರಿಗೆ ಈಗ ಮೂರನೇ ಸ್ಥಾನ ಸಿಕ್ಕಿದೆ ಅಂತ ಬಹಳಷ್ಟು ಬೇಸರದಿಂದ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ, ಭಾವುಕರಾಗ್ತಾರೆ. ನೋಡೋಣ ನೆಕ್ಸ್ಟ್ ಯಾವ ಒಂದು ಶೋನಲ್ಲಿ, ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೋತಾರೆ ಗಗನ ಅವ್ರಿಗೆ. ನೆಕ್ಸ್ಟ್ ಏನಾದ್ರು ಬಿಗ್ ಬಾಸ್ ಆಫರ್ ಸಿಗ್ಬೋದು ಅಂತ ಕೂಡ ಬಹಳಷ್ಟು ನಿರೀಕ್ಷೆ ಕೂಡ ಜಾಸ್ತಿ ಆಗಿದೆ. ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಸುಮಾರು ಐದು ತಿಂಗಳ ಕಾಲ ಪರ್ಫಾರ್ಮೆನ್ಸ್ ಮನೋರಂಜನೆಯನ್ನು ಕೂಡ ನೀಡ್ತಾ ಬಂದ್ರು. ತುಂಬಾ ಚೆನ್ನಾಗಿ ಡ್ರೋನ್ ಪ್ರತಾಪ್ ಅವರಿಗೆ ಮೆಂಟರ್ಶಿಪ್ ಅನ್ನು ಸಹ ಮಾಡ್ತಾರೆ. ಡ್ರೋನ್ ಪ್ರತಾಪ್ ತುಂಬಾ ಚೆನ್ನಾಗಿ ಗಗನ್ ಅವರ ಒಂದು ಗಡಿಯಲ್ಲಿ ಪಳಗಿ ತರಬೇತಿಯನ್ನು ಕೂಡ ಪಡ್ಕೋತಾರೆ. ಈಗ ಫುಲ್ ಕ್ಲೋಸ್ ಆಗಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯ ಒಂದು ಡ್ಯಾನ್ಸ್ ಅನ್ನು ಕೂಡ ಮಾಡ್ತಾರೆ. ಬೇರೆ ಬೇರೆ ಕಂಪ್ಲೀಟ್ ಆಗಿ ಟಾಸ್ಕ್ಗಳನ್ನ ಪರ್ಫಾರ್ಮೆನ್ಸ್ ನೀಡ್ತಾರೆ. ಡ್ರೋನ್ ಪ್ರತಾಪ್ ಅವರೊಟ್ಟಿಗೆ ಗಗನ ಮಿಂಚಿ ಈಗ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಬಟ್ ಅವ್ರಿಗೆ ಎರಡನೇ ಸ್ಥಾನ ಆದ್ರೂ ಬರಬೇಕಾಗಿತ್ತಂತೆ, ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಿದ್ದೇನೆ ನಾನು, ಜನರನ್ನ ಕಂಪ್ಲೀಟ್ ಆಗಿ ಇಂಪ್ರೆಸ್ ಮಾಡಿದ್ದೇನೆ ಅಂತ ಕೂಡ ತಿಳಿಸಿದ್ದಾರೆ. ಗಗನ ನಿಮಗೂ ಕೂಡ ಇಷ್ಟನ? ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಟು ಗಗನ ಮೂರನೇ ಸ್ಥಾನ, ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಎಲ್ಲರೂ ಕೂಡ ಗಗನಗೆ ವಿಶಸ್ಗಳನ್ನ ತಿಳಿಸ್ತಾ ಇದ್ದಾರೆ. ಇದೇ ರೀತಿ ಮುಂದಿನ ಒಂದು ಶೋನಲ್ಲೂ ಕೂಡ ಮಿಂಚಲಿ, ನೆಕ್ಸ್ಟ್ ಬಿಗ್ ಬಾಸ್ ಆಫರ್ ಸಿಗಲಿ, ಖಂಡಿತವಾಗಿಯೂ ಕೂಡ ಬಿಗ್ ಬಾಸ್ಗೆ ಹೋಗುವಂತ ಆಫರ್ ಸಿಗಲಿ ಅಂತ ಕೂಡ ಅಭಿಮಾನಿಗಳು ಸಹ ಕೇಳ್ಕೊತಿದ್ದಾರೆ.